ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಅನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಅನುಭವ ಗೋಷ್ಠಿಯ ಇಂದಿನ ಅತಿಥಿಗಳು ವಕೀಲರಾದಂತಹ ಶ್ರೀಯುತ ರವಿ ಕೀರ್ತಿಯವರು. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಹಾಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ. ಶರಣ ಬಂಧುಗಳೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ಶ್ರೀಯುತ ರವಿ ಕೀರ್ತಿಯವರು ವೃತ್ತಿಯಲ್ಲಿ ವಕೀಲರು, ಆದರೆ ಪ್ರವೃತ್ತಿಯಲ್ಲಿ ಬರಹಗಾರರು. ಬರವಣಿಗೆ ಬಗ್ಗೆ ಅವರಿಗೆ ವಿಶೇಷವಾದಂತಹ ಆಸಕ್ತಿ. ವಿವೇಕಾನಂದರನ್ನೇ ಕುರಿತಂತೂ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡಿದ್ದಾರೆ. ಈ ದಿನದ ಅನುಭವ ಗೋಷ್ಠಿಯಲ್ಲಿ ಶ್ರೀಯುತರು ಅಲ್ಲಮ ಪ್ರಭುಗಳ ವಚನಗಳ ಮಹತ್ವದ ಬಗ್ಗೆ ನಮ್ಮೊಂದಿಗೆ ಚರ್ಚೆ ಮಾಡಲಿದ್ದಾರೆ. ರವಿಕೀರ್ತಿಯವರೇ, ಅಲ್ಲಮ ಪ್ರಭುಗಳನ್ನು ಓದ್ಕೊಳ್ಳುವಂಥದ್ದು, ಅವರನ್ನು ಅಧ್ಯಯನ ಮಾಡುವಂಥದ್ದು, ಅವರ ಸಂಶೋಧನೆಗಳನ್ನು, ಕ್ಷಮಿಸಿ, ಅವರ ವಚನಗಳನ್ನು ಸಂಶೋಧನೆ ಮಾಡುವಂಥದ್ದು ಏನಪ್ಪ ಅಂದರೆ ಅದು ಈಗಲೂ ಒಂದಿಷ್ಟು ಕಷ್ಟನೇ. ಅದು ಅಂಥದ್ದೇ ಅವರು ಅತ್ಯಂತ ಸರಳವಾಗಿ ಸುಲಭವಾಗಿ ಎಲ್ಲರ ಕೈಗೆ ಎಟುಕುವಂತಹ ವಚನಕಾರರಲ್ಲ, ಬಹಳ ದೊಡ್ಡ ಅನುಭಾವಿಗಳು. ಈ ಶಬ್ದಗಳೇನಿದೆ ನಮ್ಮ ಶರಣ ಸಾಹಿತ್ಯದಲ್ಲಿ ನಾವೇನು ಬಳಸ್ತೀವಿ, ಬಯಲಲ್ಲಿ ಬಯಲಾಗುವುದು, ಶೂನ್ಯ ಸಿಂಹಾಸನ, ಮತ್ತು ಈ ಬೆಡಗಿನ ವಚನಗಳು, ಮತ್ತು ಈ ಹಲವಾರು ಕ್ಲಿಷ್ಟ ಪದಗಳು, ಅವುಗಳನ್ನು ಆಧ್ಯಾತ್ಮ ಮತ್ತು ಸೈಕಾಲಜಿ, ಫಿಲಾಸಫಿ ಏನೆಲ್ಲ ನೀವು ಕರಿತೀರಿ, ಇವುಗಳೆಲ್ಲರ ಸಮ್ಮಿಶ್ರಣವನ್ನು ತಗೊಂಡು ಅಲ್ಲಮ ಪ್ರಭುಗಳು ಒಂದು ಉತ್ತಮ ಮಟ್ಟದ ಒಂದು ಗಂಭೀರವಾದಂತಹ ಅಧ್ಯಯನ ಮಾಡಿ, ಚರ್ಚೆಯನ್ನು ಮಾಡಿ ವಚನಗಳನ್ನು ನಿರ್ಮಾಣ ಮಾಡಿದ್ದಾರೆ.
ಹೌದು
ಬಹುಶಃ ಅವರ ವಚನಗಳನ್ನು ಓದ್ಕೊಳ್ಳೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೂ ಒಂದು ದೊಡ್ಡ ಜ್ಞಾನ ಬೇಕಾಗುತ್ತೆ.
ಹೌದು, ಖಂಡಿತ
ಆಗ ನಾವು ಅಲ್ಲಮ ಪ್ರಭುಗಳನ್ನು ಅರ್ಥ ಮಾಡ್ಕೊಳ್ಬಹುದು.
ಹೌದು,
ಮತ್ತೊಂದು ದೊಡ್ಡ ವಿಚಾರ ಅಂದರೆ ಅಲ್ಲಮ ಪ್ರಭುಗಳ ಬಗ್ಗೆ ಏನಂತೀರಾ ರವಿಯವರೇ?
ಖಂಡಿತ. ಮೊದಲನೇದಾಗಿ ನಾನು ಅಲ್ಲಮ ಪ್ರಭು ಅವರ ಬಗ್ಗೆ ಮಾತಾಡೋಕೆ ಮುಂಚೆ ನಾನು ವೀಕ್ಷಕರಲ್ಲೊಂದು ಮನವಿ ಮಾಡ್ತೇನೆ.
ಹ್ಞೂ ಹ್ಞೂ
ಅಲ್ಲಮ ಪ್ರಭು ಅಂತ ಕ್ರಾಂತಿಕಾರಿ ವಚನಕಾರರು ಅಂತಾನೆ ಕರಿತೀನಿ ನಾನು ಅವ್ರನ್ನ.
ಹ್ಞೂ
ಅವರ ಕುರಿತು ಮಾತನಾಡುವಾಗ ಖಂಡಿತವಾಗ್ಲೂ ಗಟ್ಟಿ ಎದೆ ಬೇಕಾಗುತ್ತೆ.
ಹೌದು.
ಕಾರಣ ತುಂಬ ಕ್ಲಿಷ್ಟ ಅಂತ ನೀವು ಹೇಳಿದ್ರಿ, ಇದು ನಿಮ್ಮದು ಒಬ್ಬರದೇ ಅಭಿಪ್ರಾಯ ಅಲ್ಲ. ವಚನ ಸಾಹಿತ್ಯ ವಲಯದಲ್ಲಿ ತುಂಬ ಜನ ಹಿರೀಕರು ಈ ಮಾತನ್ನ, ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ಕಾರಣ ಕೊಡಲಾಗಲ್ಲ. ಯಾಕೆ ಇವರದು ಸಾಹಿತ್ಯದ ಒಂದು ಪ್ರಕೃತಿ ಯಾಕೆ ಅದು ಒಂಥರ ಕ್ಲಿಷ್ಟಕರವಾಗಿರುತ್ತೆ ಅಂತ ಹೇಳೋದು ಕಷ್ಟ. ಇದಕ್ಕೊಂದು ಉದಾಹರಣೆಯನ್ನ ನಾನು ಕೊಡ್ತೇನೆ.
ಹ್ಞೂ
ನಾವು ಕುವೆಂಪು ಅವರ ಸಾಹಿತ್ಯವನ್ನು ಗಮನಿಸ್ಬೋದು, ಬೇಂದ್ರೆ ಅವರ ಸಾಹಿತ್ಯವನ್ನು ಗಮನಿಸ್ಬೋದು. ಕುವೆಂಪು ಅವರ ಸಾಹಿತ್ಯ ನಮ್ಗೆ ಅರ್ಥ ಆಗಬೇಕು ಅಂತ ಅಂದ್ರೆ ಮೊದಲು ನಮಗೆ ಸ್ವಲ್ಪನಾದ್ರೂ ಸಂಸ್ಕೃತಿ ಗೊತ್ತಿರಬೇಕು, ನಮಗೆ ಸ್ವಲ್ಪ ವ್ಯಾಕರಣದ ಅರಿವಿರಬೇಕು. ಈ ರೀತಿಯಾದಂತಹ ಛಂದಸ್ಸು, ಆ ರೀತಿಯಾದಂಥ ವ್ಯಾಕರಣ
ಅಂದರೆ ಸಂಸ್ಕೃತ ಭಾಷೆ ಒಂಚೂರು ಜ್ಞಾನ.
ಹೌದು, ಸಂಸ್ಕೃತ ಭಾಷೆ ಗೊತ್ತಿಲ್ಲ ಅಂದ್ರೆ ಕುವೆಂಪು ಅವರ ಸಾಹಿತ್ಯ ಪರಿಪೂರ್ಣವಾಗಿ ಅರ್ಥವಾಗಲ್ಲ.
ಹ್ಞೂ
ಈಗ ಭೈರಪ್ಪನವ್ರ ಸಾಹಿತ್ಯ ತಗೋತೀವಿ ನಾವು, ಭೈರಪ್ಪನವ್ರ ಕಾದಂಬರಿಗಳು ಓದ್ತೀವಿ, ಮತ್ತೆ ಲಂಕೇಶ್ ಅವರ ಕಾದಂಬರಿಗಳನ್ನ ತಗೋತೀವಿ. ಅದರಲ್ಲಿ ಕಾದಂಬರಿಕಾರನ ಆ ಬರವಣಿಗೆ ಶೈಲಿ ಹೇಗೋ, ಭೈರಪ್ಪನವರ ಸಾಹಿತ್ಯ ಒಂದು ರೀತಿ ಇರುತ್ತೆ, ಲಂಕೇಶ್ ಅವ್ರ ಸಾಹಿತ್ಯ ಒಂದು ರೀತಿ ಇರುತ್ತೆ, ಈಗ ನನ್ನ ಬರವಣಿಗೆ ಒಂದು ರೀತಿ ಇರುತ್ತೆ.
ಹ್ಮ್
ಅದು ಆಯಾ ಬರವಣಿಗೆದಾರನಿಗೆ ಸಂಬಂಧಪಟ್ಟಂತಹದ್ದು. ಇವರು ಕಷ್ಟವಾಗಿ ಬರಿಬೇಕು ಅಂತಾನೆ ಬರ್ದಿರೋದಿಲ್ಲ, ಆದರೆ ಅದು ಅವರವರ ಶೈಲಿ, ಬರವಣಿಗೆಯ ಶೈಲಿ.
ಹ್ಮ್ ಅವರಿಗಿರುವಂಥ ಜ್ಞಾನ.
ಖಂಡಿತ ಆಳವಾದ ಜ್ಞಾನವನ್ನ ವ್ಯಕ್ತಪಡಿಸುವಾಗ ಅದು ಕೆಲವು ಸಲ ಈ ರೀತಿಯಾದ ಭಾಷೆಯ ಪ್ರಯೋಗವನ್ನು ಮಾಡಬೇಕಾಗುತ್ತೆ.
ಹ್ಮ್
ಅಲ್ಲಮ ಪ್ರಭುಗಳು ಇದನ್ನೇ ಮಾಡಿದ್ದಾರೆ. ಅಕ್ಕ ಮಹಾದೇವಿಯವರಿಗೆ ತುಂಬಾ ಪರೀಕ್ಷೆಗಳನ್ನ ಒಡ್ತಾರೆ ಅಂತ ಇದರ ತಾತ್ಪರ್ಯ ಇಷ್ಟೇ. ತುಂಬಾ ಪ್ರಮುಖವಾದಂಥ ವಿಚಾರವನ್ನ ನೀವು ಕೇಳಿದ್ದೀರ. ನೋಡಿ, ಪ್ರಪಂಚದಲ್ಲಿ ಮೂರ್ತ ಮಾಯೆ ಅಂತ ಕರೀತಾರೆ. ಮಾಯಿಯವ್ರ ವಚನ ಮುಂದೆ ಹೇಳೋಣ ಇದನ್ನ.
ಹ್ಮ್
ಮಾಯೆ ಅಂತ ಕರೀತಾರೆ, ಹೆಣ್ಣನ್ನ ಮಾಯೆ ಅಂತ ಕರೀತಾರೆ. ಅಲ್ಲಮ ಪ್ರಭುಗಳು ಆಸೆ ಮಾಯೆ ಅಂತ ಕರೀತಾರೆ. ಈಗ ಆಕೆ ಆ ರೀತಿ ಬಂದದ್ದು ಯಾರಿಗೋ ಪ್ರಚೋದಿಸಬೇಕು ಅನ್ನೋದಲ್ಲ, ಆಕೆ ಎಲ್ಲವನ್ನೂ ತೊರೆದಿದ್ದಾಳೆ ಅಂತ ಅದರ ಅರ್ಥ. ಕಾಯಕ್ಕೆ ಯಾವ ಬೆಲೆ ಇದೆ, ಮಹತ್ವ ಇಲ್ಲ, ಕಾಯಕ್ಕೆ ಮಹತ್ವ ಇಲ್ಲ, ನೀನು ಮಹತ್ವ ಕೊಟ್ಟು ನೋಡ್ಬೇಡ ಅದನ್ನ, ಅದು ನನ್ನ ಅಭಿಪ್ರಾಯದಲ್ಲಿ ಅಂತ ಆಕೆ ಸ್ಪಷ್ಟವಾಗಿರ್ತಾಳೆ.
ಯಾವುದೇ ಮಹತ್ವ ಇಲ್ಲ, ಹ್ಮ್
ಆಕೆ ಜೀವನದುದ್ದಕ್ಕೂ ಅದೇ ರೀತಿ ನೋಡ್ಕೊಂಡು ಬರ್ತಾಳೆ. ಅದು ಮುಂದೆ ಅಲ್ಲಮ ಪ್ರಭುಗಳು ಆಕೆಯನ್ನು ತುಂಬಾ ಪ್ರಶಂಸಿಸ್ತಾರೆ, ಒಪ್ಕೋತಾರೆ, ಆಕೆಯ ಸಾಹಿತ್ಯವನ್ನ, ನಡವಳಿಕೆಯನ್ನು ಒಪ್ಕೋತಾರೆ. ಅದು ಅಷ್ಟು ಸುಲಭವಾದಂಥ ಮಾತಂತೂ ಅಲ್ಲ. ಈ ಕಾಯದ ವಿಚಾರದಲ್ಲಿ ಮಣ್ಣು ಅಂತ ಪ್ರತಿಪಾದಿಸೋದಿದೆಯಲ್ಲ, ಅದಕ್ಕೆ ತನ್ನದೇ ಆದಂಥ ಧೈರ್ಯ ಬೇಕು. ಅಕ್ಕ ಮಹಾದೇವಿಯವರು ವಿಶೇಷವಾಗಿ ಈ ರೀತಿಯಾದಂಥ ಧೈರ್ಯವನ್ನು, ಅದು ಹೆಣ್ಣಾಗಿ, ಸುಂದರ ಯುವತಿಯಾಗಿ ಅವರು ಆ ಸಾಹಸವನ್ನು ಮೆರೆದಂಥವ್ರು. ಇದು ಅಕ್ಕ ಮಹಾದೇವಿಯವರ ಕುರಿತಾದಂಥ ನನ್ನ ಅಭಿಪ್ರಾಯ.
ಹಾಂ, ತಾವು ಹೇಳಿದ್ರಿ ಆನಂತರ ಅಲ್ಲಮ ಪ್ರಭುಗಳು ಪರೀಕ್ಷೆಗಳನ್ನು ಒಡ್ಡಿದ ನಂತರ ಅಕ್ಕ ಮಹಾದೇವರನ್ನು ಒಪ್ಕೊಳ್ಳುವಂಥದ್ದು, ಈಕೆ ನಿಜವಾಗ್ಲೂ ಅನುಭಾವಿ ಅಂತ ಹೇಳುವಂಥದ್ದು. ಈ ಕಾಯ ಅಂದರೆ ದೇಹ ಅನ್ನುವಂಥದ್ದು ಏನೂ ಅಲ್ಲ, ಇದು ಒಂದು ಮಣ್ಣು.
ಹೌದು, ಆಗುತ್ತೆ.
ಈಗ ಏನಂದ್ರೆ ಒಂದು ಗಂಡು ಹೆಣ್ಣು ಪ್ರಕೃತಿಯ ಅಂಗ ಯಾವ ರೀತಿ ಇದೆಯೋ ಹಾಗೆ ಇಲ್ಲಿ ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳಿದೆ.
ಹೌದು ಹೌದು
ಪ್ರಾಣಿ ಪಕ್ಷಿಗಳು ಅವರು ನಿರ್ಲಜ್ಜರಾಗೇ ಇದ್ದಾರೆ. ಪ್ರಾಣಿ ಪಕ್ಷಿಗಳು ಬಟ್ಟೆಯನ್ನು ಹಾಕ್ಕೊಳ್ಳೋದನ್ನು ನಾವು ನೋಡಲ್ಲ. ನಾವು ನಮ್ಮ ಖುಷಿಗೆ ನಾಯಿಗಳಿಗೆ ಬಟ್ಟೆ ಹೊಲಿಸ್ತೀವಿ, ಅದೊಂದು ಹಾಸ್ಯಾಸ್ಪದವಾಗಿರುತ್ತೆ, ಅದು ಬೇರೆ ವಿಚಾರ.
ಹೌದು
ಅಂದರೆ ಪ್ರಾಣಿ ಪಕ್ಷಿಗಳ ತರಹ ನಾವು ಸಹ ಒಂದು ಪ್ರಾಣಿನೇ, ಅದಕ್ಕೊಂದು ಆತ್ಮ ಇದೆ. ನಾವು ಆತ್ಮಕ್ಕೆ ಬೆಲೆಯನ್ನು ಕೊಡಬೇಕು, ದೇಹಕ್ಕೆ ಅಲ್ವಾ ಅನ್ನೋಂಥ ಕಾರಣದಕ್ಕಾಗಿ ಆ ಅಕ್ಕ ಮಹಾದೇವರು ವಸ್ತ್ರವನ್ನು ತ್ಯಾಗ ಮಾಡುವಂಥದ್ದು.
ಹೌದು ಹೌದು. ಈಗ ಒಂದು ವಿಚಾರ ನನಗೆ ನೆನಪಿಗೆ ಬರುತ್ತೆ ವಿಶೇಷವಾಗಿ. ಈಗ ಅಕ್ಕ ಮಹಾದೇವಿಯವರು ತಮ್ಮ ವಸ್ತ್ರವನ್ನು ತ್ಯಾಗ ಮಾಡಿದ್ದಾರೆ. ಅವರು ಆಗ್ತಾ ಇರಲಿಲ್ಲ, ತಮ್ಮ ಕೇಶವನ್ನ ಅದಕ್ಕೆ ಅವರು ಬಳಸ್ತಾ ಇದ್ರು ವಸ್ತ್ರದ ರೀತಿ ಅಂತ.
ಅಂದರೆ ಆಕೆ ಯಾವಾಗ ಅನುಭಾವಿ ಆದರೂ ಆನಂತರ ಕೌಶಿಕರಾಜನ ಒಂದು ಪರಿತ್ಯಾಗವನ್ನು ಮಾಡಿದ ನಂತರ.
ನೋಡಿ, ಹೌದು ಹೌದು ಹೌದು. ನಂತರ ಅಕ್ಕ ಮಹಾದೇವಿಯವರು ತುಂಬಾ ವ್ಯಾಪ್ತ, ಅವರ ಚಿತ್ತ ಇದೆಯಲ್ಲ ತುಂಬಾ ವ್ಯಾಪ್ತಿಗೊಳಪಡುತ್ತೆ.
ಹ್ಮ್
ಅದು ತುಂಬಾ ಸರಳವಾಗಿ ಚಿಂತಿಸುವಂಥವ್ರಲ್ಲ.
ಹ್ಮ್
ತುಂಬಾ ಸರಳವಾಗಿ ಚಿಂತಿಸುವವರಿಗೆ ಇದು ತುಂಬಾ ವಿಚಿತ್ರ ಅನ್ಸುತ್ತೆ, ಇದೇನಿದು ಅಂತ. ಒಂದು ಪ್ರಕೃತಿ ಮತ್ತೆ ಸಂಸ್ಕೃತಿಯಲ್ಲಿ ಎರಡು ಭೇದ ಇದೆ. ಪ್ರಕೃತಿ ಏನು, ಈಗ ಹತ್ತಿಯಿಂದ ಬಟ್ಟೆ ಮಾಡ್ಕೋತೀವಿ, ಅದು ಪ್ರಕೃತಿ. ಆದರೆ ಅದನ್ನ ಬಟ್ಟೆ ಮಾಡಾಕೊಳ್ಳೋದಿದೆಯಲ್ಲ, ಅದು ಸಂಸ್ಕೃತಿ. ಆದರೆ ಎಲ್ಲವನ್ನೂ ಮೀರಿದಾಗ ಮುಕ್ತಿಯನ್ನು, ದೇಹ ಮನಸ್ಸು ಮುಕ್ತಿಯನ್ನು ಬಯಸ್ತಿರುವಾಗ ಎಲ್ಲವನ್ನು ತೊರಿಬೇಕಾಗುತ್ತೆ. ಅದಕ್ಕೆ ಮಹಾಜ್ಞಾನ ಬೇಕಾಗುತ್ತೆ, ತುಂಬಾ ವೈಡಾಗಿ ಯೋಚನೆ ಮಾಡಬೇಕಾಗುತ್ತೆ ಜೀವನದ ಕುರಿತಾಗಿ. ಆಗ ಮಾತ್ರ ಅಂತಹ ನಿರ್ಧಾರಗಳನ್ನ ಮಾಡೋದಕ್ಕೆ ಸಾಧ್ಯ.
ರವಿಕೀರ್ತಿಯವರು ತಾವು ವೃತ್ತಿಯಲ್ಲಿ ವಕೀಲರಾಗಿದ್ದೀರಿ. ಈ ಸಂವಿಧಾನ ಅನ್ನುವಂಥದ್ದನ್ನು ನಾವೇನು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಅಥವಾ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿ ಈ ರೀತಿಯಾದಂತಹ ಒಂದು ಆಡಳಿತ ಇರಬೇಕು ಅನ್ನುವಂಥದ್ದನ್ನು ನಾವು ಸ್ವಾತಂತ್ರ್ಯ ಭಾರತದಲ್ಲಿ ನಾವು ನೋಡ್ತಾ ಇದ್ದೀವಿ.
ಹೌದು,
ಆ ಕಾಲದಲ್ಲೇ ಅಲ್ಲಮಪ್ರಭುಗಳು ಅಂತಹ ಒಂದು ಅಸೆಂಬ್ಲಿಯನ್ನು ರಚನೆ ಮಾಡಿದವರು.
ಏರ್ಪಡಿಸಿದ್ರು. ಹೌದು, ಅಧ್ಯಕ್ಷರಾಗಿದ್ದರು.
ಅಸೆಂಬ್ಲಿಗೆ ಒಬ್ಬರ ಅಧ್ಯಕ್ಷರಾಗಿ ಕೂತ್ಕೊಂಡು ಎಲ್ಲರ ವಿಚಾರಗಳನ್ನು ಕೇಳಿ ಯಾವುದು ಒಳ್ಳೆಯದು ಕೆಟ್ಟದು ಇದನ್ನೆಲ್ಲ ಚರ್ಚೆ ಮಾಡಿದವರು ಅಂತ ಹೇಳ್ತಾರೆ.
ಹೌದು, ಕೆಟ್ಟದ್ದು. ಹೌದು ಹೌದು
ನೋಡ್ರಿ, ಈ ಅಧ್ಯಕ್ಷರಾಗುವಂಥದ್ದು ಬಹಳ ದೊಡ್ಡ ವಿಚಾರ. ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲಿ BASAVANNAನಂತಹ ಹಿರಿಯ ಜ್ಞಾನಿಗಳು, ವಿಶ್ವಗುರುಗಳು, ಜ್ಞಾನಜ್ಯೋತಿಗಳು, ವಿಶ್ವಜ್ಯೋತಿ ಏನೆಲ್ಲ ನಾವು ಕರಿತೀವಿ, ಅಂತಹ ಜ್ಞಾನಿಗಳು ತಾವೇ ಅಧ್ಯಕ್ಷ ಪಟ್ಟವರಲ್ಲಿ ಕೂತ್ಕೊಳ್ಬಹುದಾಗಿತ್ತು.
ಹೌದು ಹೌದು ಹೌದು
ಆದರೆ ಅವರು ಅಲ್ಲಮ ಪ್ರಭುಗಳನ್ನು ಕುಳ್ಳಿರಿಸ್ತಾರೆ ಅಂದರೆ ಅವರಿಗೆ ಗುರುವಾಗಿದ್ದರು ಅವರು.
ಹೌದು
ಅಧ್ಯಕ್ಷರಾಗೋದು ಅನ್ನೋಂತಿದೆಯಲ್ಲ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹೌದು. ಈಗ ನೋಡಿ, ನನಗೆ ವಿವೇಕಾನಂದರು ನೆನಪಾಗ್ತಾರೆ.
ಹ್ಮ್
ರಾಮಕೃಷ್ಣ ಮಿಷನ್ ಅವ್ರು ಸ್ಥಾಪನೆ ಮಾಡಿದಾಗ ಅವ್ರಿಗೆ ತುಂಬಾ ಕಾಡ್ತಾ ಇತ್ತು, ಒಂದು ಸಂಘಟನೆ ಬೇಕು, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ತೊಡಕುಗಳನ್ನ ನಿವಾರಣೆ ಮಾಡೋದಕ್ಕೆ ನಮಗೆ ಗಟ್ಟಿ ಯುವಕರು ಬೇಕು, ಮಿಂಚಿನಂತ ಅವ್ರಿಗೆ ಶಕ್ತಿಯುತವಾದಂತಹ ದೇಹ ಇರಬೇಕು, ಮಿಂಚಿನಂತ ಬುದ್ಧಿಶಕ್ತಿ ಇರತಕ್ಕಂತಹ ಯುವಕರು ಬೇಕು ಅಂತ ಅವರು ರಾಮಕೃಷ್ಣ ಮಿಷನ್ನ ಮಾಡಬೇಕು ಅಂತ ಹೊರಡ್ತಾರೆ.
ಹ್ಮ್
ಆದ್ರೆ ನಾವು ತುಂಬಾ ವಿಶೇಷವಾಗಿ ಗಮನಿಸಬೇಕಾದಂತಹದ್ದೇನು ಅಂತ ಅಂದ್ರೆ, ಅವರು ರಾಮಕೃಷ್ಣ ಮಿಷನ್ಗೆ ಅವರೊಂದು ಸಂವಿಧಾನದ ರೀತಿನೇ ಬರೆದು ಬಿಡ್ತಾರೆ, ಇವ್ರು ಹೀಗಿರ್ಬೇಕು, ಇವ್ರು ಹೀಗಿರ್ಬೇಕು ಅಂತ. ಆದ್ರೆ ನಾವು ವಿಶೇಷವಾಗಿ ಗಮನಿಸಬೇಕಾದಂತಹದ್ದು, ವಿವೇಕಾನಂದರು ಅಧ್ಯಕ್ಷರಾಗ್ಲಿಲ್ಲ ರಾಮಕೃಷ್ಣ ಮಠಕ್ಕೆ, ರಾಮಕೃಷ್ಣ ಮಿಷನ್ಗೆ ಅವ್ರು ಅಧ್ಯಕ್ಷರಾಗ್ಲಿಲ್ಲ. ಅವ್ರು ಬರ್ಕೊಟ್ರು ಈ ರೀತಿ ಮಾಡಿ ಅಂತ ಹೊರಟು ಬಿಟ್ರು. ಅದು ಅವರ ವಿಶೇಷತೆ. ಅದೇ ರೀತಿ BASAVANNAವರು ಆಧುನಿಕ ಪಾರ್ಲಿಮೆಂಟರಿ ವ್ಯವಸ್ಥೆಯನ್ನ ಅನುಭವ ಮಂಟಪದಲ್ಲಿ ಮಾಡ್ತಾ ಇದ್ರು. ಅವರು ಈ ಅಲ್ಲಮ ಪ್ರಭುಗಳನ್ನ ಅಧ್ಯಕ್ಷತೆಯಲ್ಲಿ ಕೂರಿಸೋದಕ್ಕೆ ಕಾರಣ ಏನು ಅಂತ ಅಂದ್ರೆ, ಅಲ್ಲಮ ಪ್ರಭು ಅವರಿಗೆ ಆ ಮಾನವೀಯ ಗುಣ ಇತ್ತಲ್ವಾ, ಆ ವಚನದಲ್ಲಿ ಅಲ್ಲಮ ಪ್ರಭು ಅವರ ಬಗ್ಗೆ BASAVANNAನವ್ರಿಗೆ ಕ್ಲೀನಾಗಿ ಗೊತ್ತಿತ್ತು. ಅಂದ್ರೆ ಅವರ ಜ್ಞಾನ ಎಂಥದ್ದು, ಅವರ ಚಿಂತನೆಗಳು ಎಷ್ಟು ಶಕ್ತಿಶಾಲಿಯಾಗಿದೆ ಅನ್ನೋದು BASAVANNAವರು ಅರ್ತಿದ್ರು. ಇವರು ಸಮರ್ಥರು ಅಂತ ಅಲ್ಲಮ ಪ್ರಭುಗಳು ಮತ್ತೆ BASAVANNAನವರು ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿದಾಗ ಅವರು ಅಷ್ಟೇ ಸಮರ್ಥವಾಗಿ ಯಾವುದೇ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ಸಮರ್ಥಶೀಲರಾಗಿ ಅದನ್ನು ನಿಭಾಯಿಸ್ತಾರೆ.
ಹ್ಮ್ ಹೌದು, ಅದಕ್ಕೆ ತಕ್ಕ ಉದಾಹರಣೆ, ಅದಕ್ಕೆ ನಮಗೆ ಸಾಕ್ಷಿ ಅಂತ ಒಂದು ಪ್ರೂಫ್, ಒಂದು ಕೋರ್ಟ್ನಲ್ಲಿ ನಾವು ಎವಿಡೆನ್ಸ್ ತಂದು ಕೊಡ್ತೀವಲ್ಲ, ಅದು ಅಂದರೆ ಅಕ್ಕ ಮಹಾದೇವರ ಘಟನೆ.
ಹೌದು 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 ಹೌದು
ಆಕೆ ಅವರು ಅಲ್ಲಿಗೆ ಬರುವಂಥದ್ದು, ಆಕೆ ಪರೀಕ್ಷೆಗಳನ್ನು ಒಡ್ಡುವಂಥದ್ದು, ಆಮೇಲೆ ಅವರನ್ನು ಪರೀಕ್ಷೆಯಲ್ಲಿ ಪಾಸ್ ಮಾಡುವಂಥದ್ದು, ಅವರಿಗೆ ಗ್ರೇಡ್ ಕೊಡುವಂಥದ್ದು, ಅವರಿಗೆ ರ್ಯಾಂಕ್ ಕೊಡುವಂಥದ್ದು, ಇಂತಹ ಒಂದು ಜಡ್ಜ್ಮೆಂಟ್ ಇಂತಹ ಒಂದು ಜಡ್ಜ್ಮೆಂಟ್ ಕೊಡುವಂತಹ ಪೊಸಿಷನಲ್ಲಿ ಅಲ್ಲಮ ಪ್ರಭುಗಳು ಕೂತ್ಕೊಂಡು ಒಂದು ಒಳ್ಳೆಯ ತೀರ್ಪುಗಾರರಾಗಿ ನಿರ್ಣಯವನ್ನು ಕೊಟ್ಟರು ಅನ್ನುವಂಥ ನಮ್ಮ ವಚನಗಳು ಏನು ಹೇಳುತ್ತೆ, ವಚನಗಳ ಇತಿಹಾಸ, ಅದಕ್ಕೆ ಅಲ್ಲಮ ಪ್ರಭುಗಳ ಒಂದು ವಿಶೇಷತೆ ಈಗಲೂ ನಮ್ಮನ್ನು ಅವರ ಕಡೆ ಆಕರ್ಷಿಸುತ್ತೆ.
ಹೌದು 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 ಹೌದು,
ರವಿ ಅವರೇ, ಈಗ ನಾವು ಒಂದು ಅಲ್ಲಮ ಪ್ರಭುಗಳ ಒಂದು ವಚನವನ್ನು ತಗೊಂಡು ಅವರನ್ನು ಮತ್ತಷ್ಟು ಮತ್ತಷ್ಟು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಮೊದಲನೇದಾಗಿ ಅವರು ವಚನ ಕ್ರಾಂತಿಯನ್ನೇ ಸೃಷ್ಟಿ ಮಾಡಿದಂಥ ಒಂದು ಮೊದಲನೇ ವಚನದಿಂದ ನಾವು ಶುರು ಮಾಡೋಣ.
ಹ್ಮ್ ಹ್ಮ್
ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ ಧೀರರೂ ಅಲ್ಲ. ಇದು ಕಾರಣ. ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಾ ಇದ್ದಾರೆ, ಗುಹೇಶ್ವರನೆಂಬ ಲಿಂಗವನವರೆತ್ತಬಲ್ಲರು. ಒಂದು ಅದ್ಭುತವಾದಂತಹ ಕ್ರಾಂತಿ ಸೃಷ್ಟಿ ಮಾಡಿದಂತಹ ವಚನ ಇದು. ನನಗೆ ಓದ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ ಈ ವಚನ ಓದ್ಬೇಕಾದ್ರೆ. ಕಾರಣ ನೋಡಿ, ಇವಾಗ ಸಮಸ್ಯೆ ಈ ಜಗತ್ತನ್ನು ಕಾಡ್ತಾ ಇರೋ ಸಮಸ್ಯೆನೇ ಇದು. ನಮ್ಗೆ ಅವಕಾಶಗಳಿಲ್ಲ, ನಮ್ಗೆ ಅವಕಾಶಗಳಿಲ್ಲ ಅಂತ ಕೊರಗ್ತಾರೆ.
ಹ್ಮ್
ಅವ್ರಿಗೆ ಅವಕಾಶ ಸಿಕ್ಕಿರುತ್ತೆ, ಯಾವುದೋ ಒಂದು ರೀತಿ ಅವಕಾಶ ಸಿಕ್ಕಿರುತ್ತೆ. ಈ ಅವಕಾಶ ಸಿಕ್ಕಾಗ ಮತ್ತೊಂದು ಕಡೆ ಬೆರಳು ತೋರಿಸಿ ಈ ಅವಕಾಶ ಬೇಡ, ಇದು ಸರಿ ಇಲ್ಲ, ಈ ಅವಕಾಶ ಬೇಡ, ಸರಿ ಇಲ್ಲ ಅಂತ ಸಮಯ ವ್ಯರ್ಥ ಮಾಡ್ಕೊಂಡು ಕೂತಿರ್ತಾರೆ. ಅಲ್ಲಿ ಚಾಟಿ ಬೀಸ್ತಾರೆ ಅಲ್ಲಮ ಪ್ರಭುಗಳು. ಕೊಟ್ಟ ಕುದುರೆಯ ನೇರಲೆರಿಯದೆ ನಿನಗೆ ಸಿಕ್ಕಂತಹ ಅವಕಾಶಗಳನ್ನ ಉಪಯೋಗಿಸ್ಕೊಳ್ರಿ. ನೀವು ಅವಕಾಶಗಳನ್ನ ಸಿಕ್ಕಂತಹ ಅವಕಾಶಗಳನ್ನ ಬಿಟ್ಟು ಬಿಟ್ಟು ನೀವು ಮತ್ತೆ ನನ್ನ ಸಾಧಿಸ್ತೀರಿ ಅನ್ನೋದು ಈ ವಚನದ ಸಾರ.
ಹ್ಮ್
ಮತ್ತೊಂದು ರೀತಿಯಲ್ಲಿ ಇದನ್ನ ಯೋಚನೆ ಮಾಡೋದು ಅಂತಂದ್ರೆ ಯುವಕರಿಗೆ ಇದರಿಂದ ಒಂದು ಅದ್ಭುತವಾದಂತಹ ಸಂದೇಶ. ಇವಾಗ ಪರೀಕ್ಷೆಯ ಸಮಯ, ಸೈನ್ಸ್ ತಗೋಬೇಕು, ಕಾಮರ್ಸ್ ತಗೋಬೇಕು, ಆರ್ಟ್ಸ್ ತಗೋಬೇಕು ಅನ್ನೋದು ಎಡೆಬಿಡದೆ ಕಾಡದಂತಹ ಒಂದು ಗೊಂದಲ. ಈ ಅಲ್ಲಮ ಪ್ರಭುವರ ವಚನವನ್ನ ನಾನು ಅಲ್ಲಿಗೆ ಲಿಂಕ್ ಮಾಡಿ ಹೇಳ್ತೀನಿ.
ಹ್ಮ್
ಅಲ್ಲಮ ಪ್ರಭು ಅವರು ನೋಡಿ ಹೇಳಿದ್ದಾರಲ್ಲ, ಯಾವುದಾದರೂ ತಗೊಳ್ಳಿ ನೀವು ಸೈನ್ಸ್ ತಗೋತೀರಾ, ಕಾಮರ್ಸ್ ತಗೋತೀರಾ, ಆರ್ಟ್ಸ್ ತಗೋತೀರಿ ಅನ್ನೋದಲ್ಲ, ನೀವು ಯಾವುದನ್ನ ತಗೊಂಡು ನೀವು ಸಮರ್ಥಶೀಲವಾಗಿ ಮುಗಿಸ್ತೀರಾ ಅನ್ನೋದು ಮುಖ್ಯ.
ಹ್ಮ್
ತಮ್ಮ ಚಿತ್ತವ್ಯಾಪ್ತಿಗೆ ಯಾವುದು ನಿಲುಕತ್ತೆ ಅದನ್ನ ತಗೋಬೇಕು, ಅದನ್ನ ನಾವು ಸಕ್ಸಸ್ಫುಲ್ ಆಗಿ ಮಾಡೋದ್ರ ಕಡೆ ಗಮನ ಕೊಡಬೇಕು. ನಾವು ಸೈನ್ಸ್ ತಗೋಬೇಕು ಆ ಥರ ಎಲ್ಲ ಕೆಲವರು ನಾನು ಸ್ಟೂಡೆಂಟ್ಸ್ನ ನೋಡಿದ್ದೀನಿ.
ಹ್ಮ್
ಆ ರೀತಿಯಾದಂಥ ಚಿಂತನೆ ನಮ್ಮನ್ನ ಪ್ರಗತಿಯತ್ತ ಖಂಡಿತ ಕೊಂಡೊಯ್ಯೋದಿಲ್ಲ. ಒಂದು ಬಾರಿ ನೀವು ಈ ವಚನವನ್ನ ಓದ್ಕೊಳ್ಳಿ, ಸಿಕ್ಕ ಅವಕಾಶಗಳನ್ನ ಸಮರ್ಥಶೀಲವಾಗಿ ಉಪಯೋಗಿಸ್ಕೊಳ್ಳಿ ಅಷ್ಟೇ. ಸಕ್ಸಸ್ ನಮ್ಮಿಂದ ಬೆನ್ನಿಂದ ಖಂಡಿತ ಬರುತ್ತೆ. ಅದಕ್ಕೆ ಇವರ ವಚನವೇ ಸಾಕ್ಷಿ.
ಹ್ಮ್ ಈ ಅವಕಾಶ ಅಂತ ಹೇಳಿದಾಗ ರವಿಯವರೇ, ನನಗೊಂದು ನೆನಪಿಗೆ ಬರುತ್ತೆ. ಅವಕಾಶಗಳು ನಮ್ಮ ಮನೆಯ ಬಾಗಿಲಿಗೆ ಹುಡ್ಕೊಂಡು ಬರಲ್ಲ.
ಬರೋದಿಲ್ಲ. ಹೌದು, <laughs> ಖಂಡಿತ ಖಂಡಿತ.
ಬಂದು ಬಾಗಿಲು ತಟ್ಟಿ ನನ್ನನ್ನು ದಯಮಾಡಿ ರೆಡ್ ಕಾರ್ಪೆಟ್ ಹಾಕೊಂಡು ನನ್ನನ್ನು ಒಳಗಡೆ ಕರ್ಕೊ ಅಂತಲೂ ಹೇಳಲ್ಲ. ಮತ್ತು ಇನ್ನೊಂದು ಕಡೆ ಯಾರೋ ಹೇಳಿದರೆ ಅವಕಾಶಗಳು ಬಂದು ನಮ್ಮ ಮನೆಯ ಬಾಗಿಲನ್ನು ಬಹಳ ಮೆಲ್ಲಗೆ ತಟ್ಟುತ್ತವಂತೆ, ಏನು ಜೋರಾಗಿ ತಟ್ಟಲ್ಲ, ಬಹಳ ಮೆದುವಾಗಿ ಅಂದರೆ ಆ ಧ್ವನಿಯನ್ನು ನಾವು ಕೇಳಿಸ್ಕೊಳ್ಬೇಕು.
ಎಸ್, ಹೌದು ಹೌದು
ಆಮೇಲೆ ಅವಕಾಶ ಬಂದಾಗ ನಾವು ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ಲು ಅಂತ ನಮ್ಮ ಜಾನಪದದಲ್ಲಿ ಹೇಳ್ತಾರೆ.
ಹೌದು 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 ಹೇಳ್ತಾರೆ.
ಆಗ ನಾವು ಅವಕಾಶವನ್ನು ಬಿಟ್ಟು ಬೇರೊಂದನ್ನು ಹುಡ್ಕೊಂಡು ಹೋಗ್ತೀವಲ್ಲ. ಈಗ ನಿನಗೇನು ಕೊಟ್ಟಿದ್ದಾರೋ ಅದನ್ನು ಶ್ರದ್ಧೆಯಿಂದ ಮಾಡಿದ್ರೆ ಬಹುಶಃ ಇನ್ನೊಂದು ಹೊಸದು ನಿನಗೆ ಬಂದೇ ಬರುತ್ತೆ.
ಹೌದು, ಮಾಡಿ. ಹೌದು ಹೌದು,
ಅಂಥ ವಿಚಾರದಲ್ಲಿ ಆ ಅಲ್ಲಮ ಪ್ರಭುಗಳ ವಚನಗಳು ಎಷ್ಟೇ ಸಾವಿರ ವರ್ಷಗಳಾದರೂ ಇದನ್ನು ನಿಜವಾಗ್ಲೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಇರುವ ಪ್ರತಿಯೊಂದು ಅವಕಾಶವನ್ನು ನಾವು ಚೆನ್ನಾಗಿ ಮಾಡ್ಕೋಬಹುದು.
ಖಂಡಿತ ಜೀವಂತ ಇರುತ್ತೆ.
ಒಬ್ಬರು ಯಾರೋ ಸಾಹಿತಿಗಳು ಹೇಳ್ತಾ ಇದ್ರು, ಏನೋ ಒಂದು ನಿಮಗೆ ಕೆಲಸ ಸಿಗುತ್ತೆ, ಒಂದು ಕೆಲಸದ ಆಪರ್ಚುನಿಟಿ ಬರುತ್ತೆ, ಇದೇ ನನ್ನ ಮೊದಲ ಅವಕಾಶ, ಇದೇ ನನ್ನ ಕೊನೆಯ ಅವಕಾಶ ಅಂತ ತಿಳ್ಕೊಬೇಕಂತೆ. ಈಗ ನಿಮಗೊಂದು ಅವಕಾಶ ಬಂದಾಗ, ಇಲ್ಲಿ ಅನುಭವಗೋಷ್ಠಿಗೆ ಅತಿಥಿಯಾಗಿ ಬಂದಾಗ, ನೋಡಿ ರವಿ ಅವರೇ, ನಿಮ್ಮನ್ನು ನೆಕ್ಸ್ಟ್ ಕರೆಯಲ್ಲ, ಇದೇ ನಿಮ್ಮ ಕೊನೆಯ ಅವಕಾಶ, ನೀವು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡಿ ಅಂತ ಹೇಳಿದಾಗ ನೀವು ಎಷ್ಟು ಎಫರ್ಟ್ ಹಾಕ್ಬಿಟ್ಟು ಇಲ್ಲಿಗೆ ಬರ್ತೀರಾ ಅಂದಾಗ ಮುಂದಿನ ಸಲ ನಿಮ್ಗೆ ಅವಕಾಶ ತಂತಾನೇ ಒದಗಿ ಬರುತ್ತೆ.
ಹೌದೌದು, ಖಂಡಿತ. ಹೌದು, ಸಾಧ್ಯನೋ ಅಷ್ಟು. ಹೌದು,
ಈಗ ನಿಮಗೆ ನನಗೆ ಇನ್ನೂ ಒಂದು ಮತ್ತೊಂದು ಬರುತ್ತೆ ಅನ್ನುವಂಥ ನೆಗ್ಲಿಜೆನ್ಸ್ ನಮ್ಮಲ್ಲಿ ಯಾವಾಗ ಬಂದ್ಬಿಡುತ್ತೋ ನಾವು ಬೆಸ್ಟ್ ಪರ್ಫಾರ್ಮೆನ್ಸನ್ನು ಕೊಡುವ ಪ್ರಯತ್ನನೇ ಮಾಡೋಕ್ಕಾಗಲ್ಲ.
ಖಂಡಿತ ಖಂಡಿತ. ಕೊಡೋದಕ್ಕೆ ಸಾಧ್ಯ ಇಲ್ಲ. ಹೌದು,
ಹಾಗಾಗಿ ಅವಕಾಶಗಳು ಅಂತ ಹೇಳಂಥದ್ದು ಯಾವಾಗಲೂ ಬರುತ್ತೆ. ಅದಕ್ಕಾಗಿಯೇ ನಾವು ಕೊಟ್ಟಂಥ ಕುದುರೆನ ಏರಬೇಕು, ನಾವು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬೇಕು.
ತಲುಪಬೇಕು, ಗುರಿ ತಲುಪಬೇಕು.
ಮತ್ತೊಂದು ವಚನವನ್ನು ತಗೊಳ್ಳಿ.
ಅಲ್ಲಮ ಪ್ರಭುಗಳು ಮನುಷ್ಯ ಹೇಗಿರ್ಬೇಕು ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಅವನು ಯಾವ ರೀತಿ ನಡ್ಕೊಳ್ಬೇಕು, ಹೇಗಿರ್ಬೇಕು ಅವನ ಕ್ಲಿಷ್ಟ ಪರಿಸ್ಥಿತಿಗಳಲ್ಲಿ ಅನ್ನೋದು, ಆ ರೀತಿ ಒಂದು ಅದಕ್ಕೆ ಸಂಬಂಧಪಟ್ಟಂತ ಒಂದು ವಚನ ಇದು.
ಹ್ಮ್
ಕೆಂಡದ ಮಳೆ ಕೆರೆದರೆ ಉದಕದಂತಿರಬೇಕು, ಜಲಪ್ರಳಯವಾದಲ್ಲಿ ವಾಯುವಿನಂತಿರಬೇಕು, ಮಹಾಪ್ರಳಯವಾದಲ್ಲಿ ಆಕಾಶದಂತಿರಬೇಕು, ಜಗತ್ಪ್ರಳಯವಾದಲ್ಲಿ ತನ್ನ ತಾ ಬಿಡಬೇಕು, ಗುಹೇಶ್ವರ ಲಿಂಗ ತಾನಾಗಿರಬೇಕು ಅಂತ ಒಂದು ಅದ್ಭುತವಾದಂತಹ ವಚನ ಇದು.
ಹ್ಮ್ ಹ್ಮ್
ಓದ್ತಾ ಇದ್ರೆ ಆನಂದ ಆಗುತ್ತೆ ಈ ವಚನವನ್ನ.
ಹೌದು. ಹ್ಮ್ ಹ್ಮ್ ಹೌದು.
ಶರಣರಿಗೆ ಹೇಳಿರೋದು ಅಂತ ಅರ್ಥ ಮಾಡ್ಕೊಂಡ್ರೆ ಆಗಲ್ಲ ಇದನ್ನ.
ಹ್ಮ್
ನನ್ನ ಪ್ರಕಾರ ಶರಣ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಇರ್ತಕ್ಕಂತಹ ಒಂದು ಸದ್ಭಕ್ತಿ.
ನಮ್ಗೆ ಹೇಳಿದ್ದಾರೆ, ನಾನು ನನಗೆ ಹೇಳಿದ್ದಾರೆ ಇದನ್ನ ಅಂತ ಅನ್ಕೋತೀನಿ, ನೀವು ನಿಮ್ಗೆ ಹೇಳಿದ್ದೀರಿ ಅನ್ಕೊಂಡಾಗ, ಎಲ್ಲರೂ ನಮಗೆ ಹೇಳಿದಾಗ ಅದು ಬಹಳ ಚೆನ್ನಾಗಿರುತ್ತೆ.
ಹೌದು ಹೌದು, ಹೇಳಿದ್ದಾರೆ ಅಂತ ಅನ್ಕೋಬೇಕು. ಹೌದು ನೋಡಿ, ಕೆಂಡದ ಮಳೆ ಕೆರೆದ್ರೆ ಉದಕ ಅಂದ್ರೆ ಕೆಂಡ ಇದ್ರೆ ನೀರಾಗಿ ನೀವು, ಜಲಕ್ಕೆ ವಾಯುವಾಗಿ, ಜಲಪ್ರಳಯ ಆಗ್ತಾ ಇದೆ ಅಂತಂದ್ರೆ ಗಾಳಿನೇನ್ ಮಾಡೋದಕ್ಕೆ ಸಾಧ್ಯ?
ಹ್ಮ್ ಹ್ಮ್ ಏನು ಮಾಡೋಕ್ಕಾಗಲ್ಲ.
ಅದು ಗಾಳಿನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಮಹಾಪ್ರಳಯವಾದಲ್ಲಿ ಆಕಾಶದಂತಿರಿ ಅಂತ. ಈಗ ಪ್ರಳಯ ಅಂತ ಅಂದ್ರೆ ಬಿಲ್ಡಿಂಗ್ಸ್ ಬೀಳುತ್ತೆ, ಆ ತರ ಎಲ್ಲ ಆಗ್ತಾ ಇರುತ್ತಲ್ಲ, ಆಕಾಶಕ್ಕೆ ಏನದು ಹಾನಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಏನೂ ಆಗಲ್ಲ ಖಂಡಿತ. ಹ್ಮ್
ಅದೇ ರೀತಿ ಜಗತ್ ಪ್ರಳಯವೇನಾದ್ರೂ ಆಯ್ತು ಅಂದ್ರೆ ನಿಮ್ಮ ಆಸೆಯನ್ನ ನೀವು ಬಿಟ್ಟು ಗುಹೇಶ್ವರ ಲಿಂಗದಲ್ಲಿ ನೀವು ಸೇರಿಕೊಳ್ಳಿ ಅಂತ.
ಲೀನವಾಗ್ರಿ.
ಅಂದ್ರೆ ಎಷ್ಟು ಅದ್ಭುತ ಅಂತ ಅಂದ್ರೆ ನನಗೊಂದು ಮಾತು ನೆನಪಿಗೆ ಬರುತ್ತೆ.
ಹ್ಮ್
ಮನುಷ್ಯ ಹೇಗಿರ್ಬೇಕು ಅಂತ ಅಂದ್ರೆ ಅವನು ನೀರಿನಂತಿರ್ಬೇಕು ಅಂತ. ನೀರು ಅಂತಂದ್ರೆ ಅದು ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ.
ಹೌದು.
ಅದು ಒಂದು ಆಕಾರದಲ್ಲಿ ಬಣ್ಣ ಅಲ್ಲ, ಎಲ್ಲದಕ್ಕೂ ನೀವು ಕೊಡದಲ್ಲಿ ಹಾಕಿದ್ರೆ ಕೊಡದ ಆಕಾರ, ಒಂದು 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 ಇನ್ನೊಂದ್ರಲ್ಲಿ ಹಾಕಿದ್ರೆ ಇನ್ನೊಂದು ಆಕಾರ, ಬಿ ಲೈಕ್ ವಾಟರ್.
ಆಕಾರ ಇಲ್ಲ, ಬಣ್ಣ ಇಲ್ಲ, ರುಚಿ ಇಲ್ಲ. ಹ್ಮ್ ಬಿ ಲೈಕ್ ಎ ವಾಟರ್ ಅಂತ ಹೇಳ್ತಾ ಇರ್ತಾರೆ.
ಹೌದು, ಆ ರೀತಿ ಮನುಷ್ಯ ಆ ರೀತಿ ನೀರಿನಂತಿರಬೇಕು, ಎಲ್ಲ ಪರಿಸ್ಥಿತಿಗಳಲ್ಲೂ ಅವನು ಹೊಂದ್ಕೋಬೇಕು ಅನ್ನೋದು ಒಂದು ಅಚ್ಚುಕಟ್ಟಾದಂತಹ ವಚನದ ಸಾರ.
ಹ್ಮ್
ಇದರಿಂದ ನಾವು ಕಂಡುಕೊಳ್ಬೋದು ಹೇಗಿರ್ಬೇಕು ಮನುಷ್ಯ, ನೀರಿನಂತಿರ್ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನೋದನ್ನ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ.
ಹ್ಮ್ ಅಲ್ಲ, ಇನ್ನೂ ಒಂದು ಇಂಗ್ಲೀಷ್ನಲ್ಲಿ ಹೇಳಿದಲ್ಲ, be a Roman when you are in Rome ಅಂತ.
ಎಸ್ it is, ಹೌದು, ಚೆನ್ನಾಗಿದೆ ಅದು, ಅದ್ಭುತವಾದಂತಹ ವಚನ ಇದು.
ಹಾಂ ಹಾಂ ಒಂದು ವಚನ. ಆಮೇಲೆ ಇನ್ನೊಂದು ರವಿಯವರೇ, ನಮಗೆ ಈ ತಲ್ಲಣಗಳು, ದ್ವಂದ್ವಗಳು, ಮಾನಸಿಕ ಕ್ಷೋಭೆಗಳು ಇವೆಲ್ಲ ನಮ್ಮನ್ನು ಎಷ್ಟು ಒಂದೊಂದ್ಸಲಿ ಹತಾಶೆಗೊಳಿಸ್ಬಿಡುತ್ತೆ, ಬೇಜಾರು ಮಾಡಿಸ್ಬಿಡುತ್ತೆ. ನಾವೆಲ್ಲ ಒಂಥರ ಸ್ಯಾಡಿಸ್ಟ್ಗಳಾಗ್ಬಿಡ್ತೀವಿ. ಇಷ್ಟು ಪ್ರಾಬ್ಲಮ್ ಬಂದ್ಬಿಡ್ತಲ್ಲ, ಇನ್ನೇನು ಮಾಡೋದು, ಈ ಪ್ರಾಬ್ಲಮಿಂದ ನಾನು ಹೊರಗಡೆ ಹೆಂಗೆ ಬರೋದು, ಈ ಎಲ್ಲ ಪ್ರಾಬ್ಲಮ್ಗಳು ನನಗೇ ಬರಬೇಕಾಗಿತ್ತಾ, ಬೇರೆಯವ್ರಿಗೆ ಬರ್ಬೋದಿತ್ತಲ್ಲ, ಇಷ್ಟು ಹತಾಶೆ ನುಡಿಗಳನ್ನು ನಾವು ಒಂದೊಂದ್ಸಲಿ ಕೇಳ್ತಾನೆ ಇರ್ತೀವಿ.
ಎಸ್, ಹೌದು, ಖಂಡಿತ.
ಆಮೇಲೆ ಈ ಪ್ರಾಬ್ಲಮ್ ಬಂದ್ಬಿಡ್ತಲ್ಲ, ಇವಾಗ ನಾನು ಏನು ಮಾಡಿಬಿಡ್ಲಿ, ನನ್ನ ಹತ್ರ ಯಾವುದೂ ಆಯ್ಕೆ ಇಲ್ಲ ಅಂತ ಕೂತಾಗ ಪ್ಲ್ಯಾನ್ ಎ ಫ್ಲಾಪ್ ಆದರೆ ಪ್ಲ್ಯಾನ್ ಬಿ ಅಂತಲೂ ಒಂದಿದೆ.
ಹಾಂ,
ಸೊ ಅಂತಹ ಒಂದು ಒಂದು ದಿಟ್ಟ ನಿರ್ಧಾರ ಇವರೇನು ಹೇಳ್ತಾರೆ, ಕೆಂಡವೇ ಮೊಳೆಗರೆದಿದ್ದಾಗ ನೀವು ತಣ್ಣಗೆ ನೀರಾಗ್ಬಿಡಿ ಅಂದಾಗ ನೀವು ಎದುರುಗಡೆ ಎಂಥ ಪರಿಸ್ಥಿತಿ ಬಂದರೂ ಅದನ್ನು ಸ್ಥಿತಪ್ರಜ್ಞೆ ಕಾಪಾಡಬೇಕು.
ಹೌದು, ಖಂಡಿತ. ಹೌದು, ಸ್ಥಿತಪ್ರಜ್ಞತೆಯನ್ನು ಕಾಪಾಡ್ಕೋತೇವೆ.
ಆಮೇಲೆ ಇಂಪಾಸಿಬಲ್, ಇನ್ನಾಗಲ್ಲ ರೀ, ಆಯಿತು, ಇನ್ನಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲವಲ್ಲ, ಕೈಯಿಂದ ಬಂಡೆ ಕಲ್ಲನ್ನು ಎತ್ತಿ ಹೊರಗಡೆ ಬಿಸಾಕೋಕ್ಕಾಗಲ್ಲ ಅಲ್ವಾ, ಮಹಾಪ್ರಳಯ ಬಂದಾಗೂ ಈಜ್ತೀನಿ ಅಂದ್ರೆ ಆಗಲ್ಲ.
ಏನು ಮಾಡೋಕ್ಕಾಗಲ್ಲ. ಹೌದು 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 ಹೌದು, ಆಗಲ್ಲ.
ಸೊ ಗುಹೇಶ್ವರನಲ್ಲಿ ಲೀನವಾಗುವಂಥದ್ದು ಇದೆಯಲ್ಲ, ಅದಕ್ಕೆ ನಾವು ಗಿವ್ ಅಪ್ ಮಾಡ್ಬೋದು, ಪರವಾಗಿಲ್ಲ ಅದನ್ನು ಮಾಡಿದ್ರು ಅಂತ.
ಹೌದು ಹೌದು,
ಇದು ತುಂಬ ಬಹಳ ರಿಲಿವೆಂಟ್ ಆಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ.
ಖಂಡಿತ ಖಂಡಿತ ಖಂಡಿತ
ಆಮೇಲೆ ನನಗಿದು ತುಂಬ ಇದನ್ನು ನಾನು ಇವತ್ತಿನ ಕಾಲಕ್ಕೆ ಹೋಲಿಸೋಕ್ಕೆ ಇಷ್ಟಪಡ್ತೀನಿ ರವಿಯವರೇ. ನಮ್ಮ ಈ ಯಂಗ್ಸ್ಟರ್ಸ್ಗಳು ಇನ್ನೇನು ಆಯ್ಕೆ ಇಲ್ಲ, ನನಗೆ ಇನ್ನೇನು ಮುಗದೇ ಹೋಯ್ತು ಜೀವನ ಅಂತ ಹೇಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ವಿದ್ಯಾರ್ಥಿಗಳು, ಕೆಲಸದಲ್ಲಿ ಜಾಬ್ ಸಿಗಲಿಲ್ಲ ಅಂತ ಅಪ್ಸೆಟ್ ಆಗುವಂತಹ ಯಂಗ್ಸ್ಟರ್ಸ್ಗಳು, 25-30 ವರ್ಷದವರು ದೊಡ್ಡ ಬಿಲ್ಡಿಂಗಿಂದ ಹಾರ್ಬಿಟ್ಟು ಪ್ರಾಣವನ್ನು ತ್ಯಾಗ ಮಾಡುವಂಥದ್ದು.
ಖಂಡಿತ, ತುಂಬ ಜನ ಇದ್ದಾರೆ. ಹೌದು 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 ಹೌದು
ಮತ್ತು ಬಹಳಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು 2 ಲಕ್ಷ 3 ಲಕ್ಷ ತಿಂಗಳಿಗೆ ಸಂಬಳ ತಗೊಳ್ತಾ ಇರ್ತಾರೆ. ಯಾವುದೋ ಒಂದು ಪ್ರೇಮ ಪ್ರಕರಣದಲ್ಲಿ ಸಿಕ್ಕಿ ಆ ಪ್ರೇಮ ಒಂದು ಸಕ್ಸಸ್ ಆಗಲಿಲ್ಲ ಅನ್ನುವಂತಹ ಸಣ್ಣ ಕಾರಣಕ್ಕೆ ತಮ್ಮ ಜೀವನವನ್ನು ಬಲಿದಾನ ಮಾಡುವಂಥದ್ದು.
ಹೌದು ಹೌದು,
ಆಮೇಲೆ ಅಪ್ಪ ಅಮ್ಮನನ್ನು ತಿರಸ್ಕರಿಸಿ ಯಾವುದೋ ಒಂದು ಸಣ್ಣ ಸಣ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಅದರಲ್ಲಿ ಏನಾದ್ರು ಡಿಸಪಾಯಿಂಟ್ ಆಗೋದ್ರೆ ಸಂಪೂರ್ಣ ಜೀವನವನ್ನೇ ವೇಸ್ಟ್ ಮಾಡಿಕೊಳ್ಳುವಂಥದ್ದು. ಇಂಥವ್ರಿಗೆಲ್ಲ ಅಲ್ಲಮ ಪ್ರಭುಗಳು ಎಂತಹ ಒಂದು ವಚನವನ್ನು ಕೊಟ್ಟಿದ್ದಾರೆ. ನೀನು ಎಂಥ ಪರಿಸ್ಥಿತಿಯಲ್ಲೂ ಎಲ್ಲದಕ್ಕೂ ಒಂದು ಸಮಸ್ಯೆಗೆ ಪರಿಹಾರ ಇದೆ ಅನ್ನುವಂಥದ್ದನ್ನು ಇಲ್ಲಿ ಪ್ರಭುಗಳು ಅಂದರೆ ಅದು ನಾನು ಪ್ರತಿಯೊಂದನ್ನು ನಾನು ಏನು ಪ್ರಯತ್ನ ಮಾಡ್ತಾ ಇದ್ದೀನಿ ಅನುಭವ ಗೋಷ್ಠಿಯಲ್ಲಿ ರವಿಯವರೇ ಅಂದರೆ, ವಚನಗಳನ್ನು ನಾವು ಇವತ್ತಿಗೆ ಈ ನಮ್ಮ ವೈಯಕ್ತಿಕ ಜೀವನ ಇದೆಯಲ್ಲ, ಇವತ್ತೊಂದು ಏನೋ ತಾರೀಕು ಮೇ ತಿಂಗಳು, ಇವತ್ತು ನನಗೆ ಬೇಕಾಗಿರುವಂಥದ್ದು ವಚನಗಳಿಂದ ನಾನು ಈ ಒಂದು ಬದುಕನ್ನು, ನನ್ನ ಬದುಕನ್ನು ಯಾವ ರೀತಿ ಹಸನುಗೊಳಿಸ್ತೀನಿ, ನನ್ನ ಒಂದು ಸಕ್ಸಸ್ಫುಲ್ ಲೈಫನ್ನು ನಡೆಸೋಕ್ಕೆ, ಹ್ಯಾಪಿ ಸಕ್ಸಸ್ಫುಲ್ ಲೈಫನ್ನು ನಡೆಸೋಕ್ಕೆ ವಚನ ಎಷ್ಟು ಬೇಕಾಗಿದೆ ಅನ್ನೋದನ್ನೇ ನಾವು ನಮ್ಮ ಜೀವನಕ್ಕೆ ತಂದ್ಕೊಂಡಾಗ ನಮಗೆ ಒಂದು ಒಳ್ಳೆ ಲೈಫು, ಒಳ್ಳೆ ಒಳ್ಳೆ ಮಾರ್ಗದರ್ಶನ ಆಗ್ಬೋದು.
ವಚನವನ್ನು ಹೇಳಿದ್ದಾರೆ. ಹೌದು ಹೌದು, ಹೇಳಿದ್ದಾರೆ ಕಾಲಘಟ್ಟಕ್ಕೆ. ಹೌದು.
ಮತ್ತೊಂದು ವಚನ ತಗೊಳ್ಳಿ.
ಅಲ್ಲಮ ಪ್ರಭುಗಳು ಅವರ ವ್ಯಾಪ್ತಿ ಹೇಗಿದೆ ಅಂತಂದ್ರೆ ಅವ್ರು ಯಾವುದನ್ನೂ ಬಿಟ್ಟಿಲ್ಲ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತವಾದಂಥ ಯಾವ ಯಾವ ವಿಚಾರ ಬೇಕೋ ಪ್ರತಿಯೊಂದನ್ನು ಅವ್ರು ಮುಟ್ಟಿದ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಪ್ರತಿಯೊಂದನ್ನು ಅವ್ರು ಹೇಳಿದ್ದಾರೆ.
ಹೌದು.
ಅದ್ರಾಗೆ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ವಚನ ಅಂತ ಅಂದ್ರೆ ಹೊನ್ನುಮಾಯಿ ಅನ್ನೋದು.
ಹೌದು.
ಅದನ್ನು ವಚನ ಹೇಳ್ತೀನಿ. ಹೊನ್ನು ಮಾಯಿ ಎಂಬರು ಹೊನ್ನು ಮಾಯಿಯಲ್ಲ, ಹೆಣ್ಣು ಮಾಯಿ ಎಂಬರು ಹೆಣ್ಣು ಮಾಯಿಯಲ್ಲ, ಮಣ್ಣು ಮಾಯಿ ಎಂಬರು ಮಣ್ಣು ಮಾಯಿಯಲ್ಲ, ಮನದ ಮುಂದಣ ಆಸೆಯೇ ಮಾಯ ಕಾಣ ಗುಹೇಶ್ವರ. ಎಂತ ಅದ್ಭುತವಾದಂತಹ ವಚನ ಇದು. ಬಹುಶಃ ಈ ವಚನ ಇನ್ನ 1000 ಅಥವಾ 2000 ವರ್ಷಗಳು ಕಳೆದ ಮೇಲೂ ಸಹ ಇದು ಖಂಡಿತವಾಗ್ಲೂ ಜೀವಂತವಾಗಿರುತ್ತೆ. ಇದಕ್ಕೆ ಇದು ನಶಿಸಲ್ಲ, ಖಂಡಿತವಾಗ್ಲೂ ನಶಿಸಲ್ಲ. ಯಾಕಂದ್ರೆ ಇದು ಮನುಷ್ಯನ ಮೂಲಭೂತ ಚಿಂತನೆಗೆ ಸಂಬಂಧಪಟ್ಟಂತಹ ಒಂದು ವಚನ.
ಹ್ಮ್
ಈ BASAVANNA ವರ ವಚನ 12ನೇ ಶತಮಾನದಲ್ಲಿ ಸೃಷ್ಟಿಯಾಗಿದೆ. ನೀವು ಗಮನಿಸಿ, BASAVANNA ರ ಜೊತೆಲಿದ್ದಂತಹ ಅಂಬಿಗರ ಚೌಡಯ್ಯ ಆಗ್ಬೋದು, ಎಷ್ಟು ಜನ ವಚನಕಾರರಿದ್ದಾರೆ, ಒಂದೇ ಒಂದು ವಚನ ನಶಿಸಿದೆ ಅಂತ ತೋರಿಸಿ ನೀವು, ಸಾಧ್ಯವೇ ಇಲ್ಲ. ಅವ್ರ ವಚನಗಳು ಖಂಡಿತ ಸಾವಿರಾರು ವರ್ಷ ಜೀವಂತವಾಗಿರುತ್ತೆ.
ಹಾ,
ಇದಕ್ಕೆ ಒಂದು ಕಾರಣ ಅಂತಂದ್ರೆ ಅವರು ಮನುಷ್ಯನ ಮೂಲಭೂತ ಚಿಂತನೆ ಬಗ್ಗೆ ಮಾತಾಡಿದ್ದಾರೆ. ಈಗ ಭಗವದ್ಗೀತೆ, ವೇದಗಳು, ಉಪನಿಷತ್ತುಗಳನ್ನು ನಾವು ತಗೊಂಡ್ರೆ, ಉಪನಿಷತ್ತುಗಳು ಒಂದು, ಇವಾಗ ಭಗವದ್ಗೀತೆ ಸೃಷ್ಟಿಯಾದಂತಹ ಕಾಲಘಟ್ಟದಲ್ಲಿ ಇದ್ದಂತ ಜೀವನ ಇವತ್ತಿಲ್ಲ.
ಖಂಡಿತ ಇಲ್ಲ, ಬದಲಾಗಿದೆ.
ಇವತ್ತಿರೋ ಜೀವನವೇ ಬೇರೆ, ಬದಲಾಗಿದೆ.
ನಾವು ವಿಜ್ಞಾನ ಯುಗದಲ್ಲಿದ್ದೀವಿ.
ಹೌದು ಅಲ್ಲ, ವಸ್ತುನಿಷ್ಠವಾಗಿದ್ದೀವಿ ನಾವು. ವಸ್ತುನಿಷ್ಠ ಅಂದ್ರೆ ವಿಜ್ಞಾನ, ಭಾವನಿಷ್ಠ ಅಂದ್ರೆ ಸಾಹಿತ್ಯ ಬಂದ್ಬಿಡತ್ತೆ. ಆದ್ರೆ ನೋಡಿ, ಈ ವಚನವು ಭಾವನಿಷ್ಠೆಯ ಅಡಿಯಲ್ಲಿ ಬರುತ್ತೆ. ಭಗವದ್ಗೀತೆ ಸೃಷ್ಟಿಯಾದಂತಹ ಕಾಲದಲ್ಲಿ ಈ ಕಾಲಘಟ್ಟ ಇಲ್ಲ, ಎಲ್ಲ ಚೇಂಜ್ ಆಗಿದೆ. ಉಪನಿಷತ್ತುಗಳು ಸೃಷ್ಟಿಯಾದಂತಹ ಕಾಲಘಟ್ಟವೂ ಈಗಿಲ್ಲ. ಆದರೂ ಸಹ ಪ್ರತಿಯೊಂದು ಉಪನಿಷತ್ತು, ಪ್ರತಿಯೊಂದು ಭಗವದ್ಗೀತೆಯ ಅಧ್ಯಾಯ, ಶ್ಲೋಕವೂ ಸಹ ಇವತ್ತು ಜೀವಂತವಾಗಿದೆಯಲ್ಲ, ಯಾಕೆ? ಕಾರಣ ಇಷ್ಟೇ, ಇದಕ್ಕೆ ಅವರು ಯಾವುದರ ಬಗ್ಗೆಯೂ ಮಾತಾಡಿಲ್ಲ. ಇವತ್ತು ಮನುಷ್ಯ ಮನುಷ್ಯನೇ, ಆದಿಯುಗದಲ್ಲಾದ್ರೂ ಮನುಷ್ಯ ಮನುಷ್ಯನೇ. ಇವತ್ತು ನಮಗೆ ಸೌಲಭ್ಯಗಳು ಸಿಕ್ಕಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಆದರೆ ಮನುಷ್ಯ ಮನುಷ್ಯ ಆಗ್ತಾನೆ, ಅವನ ಆಸೆ ಜೀವಂತವಾಗಿರುತ್ತೆ, ಅವನ ಭಾವನೆಗಳು ಜೀವಂತವಾಗಿರುತ್ತೆ. ಈ ಮೂಲಭೂತ ಚಿಂತನೆಗಳ ಬಗ್ಗೆ ಮಾತನಾಡುವಂತಹ ಯಾವುದೇ ಪ್ರಕಾರದ ಸಾಹಿತ್ಯವು ಎಷ್ಟೇ ವರ್ಷ ಕಳೆದರೂ ಸಹ ಅದು ನಶಿಸೋದಿಲ್ಲ. ಅಂತಹದ್ದೇ ಒಂದು ವಚನ ಅಂತ ಅಂದ್ರೆ ಈ ಹೆಣ್ಣು ಹೊನ್ನು ಮಾಯೆ ಎಂಬರು ಅನ್ನೋದು. ನೋಡಿ, ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಸ್ವಾಮಿ ಇದನ್ನ. ನನಗೆ ಆಶ್ಚರ್ಯ ಅನ್ಸುತ್ತೆ ಈ ವಚನವನ್ನು ಓದ್ಬೇಕಾದ್ರೆ. ನಮ್ಮ ಮನಸ್ಸಲ್ಲಿ ಆಸೆ ಇಲ್ಲ ಅಂತಂದ್ರೆ ನಾವು ಹೊನ್ನಿನ ಮೇಲೆ ತ್ರೈಮಲ ಅಂತ ಏನ್ ಕರಿತೀವಿ, ಹೆಣ್ಣು ಹೊನ್ನು ಇದ್ರ ಮೇಲೆ ಹಾಕ್ಬಿಡ್ತೀವಿ ನಾವು. ಆದ್ರೆ ನಮ್ಮ ಮನಸ್ಸಿನಲ್ಲಿ ಆಸೆ ಇಲ್ಲ ಅಂತ ಅಂದ್ರೆ ಯಾವುದು ಮಾಯೆ? ಯಾವುದೂ ಖಂಡಿತ ಮಾಯೆ ಅಲ್ಲ. ಮನಸ್ಸಿನಲ್ಲಿರ್ತಕ್ಕಂಥ ಆಸೆಯನ್ನು ತೊರೆದವನು, ಆ ತೊರೆದವನನ್ನು ಯಾವ ಮಾಯೆಯೂ ಕಾಡಲಾರಳು. ಮಾಯೆ ಅಂತಂದ್ರೆ ಅದು ತುಂಬಾ ಕಾಡ್ತಾಳೆ ಅಂತ ಜನ ಭಯ ಪಡ್ತಾರೆ ಅದಕ್ಕೆ. ಆದ್ರೆ ಆಸೆ ಬಿಟ್ಬಿಡಿ, ಆಸೆ ಬಿಟ್ಟಾಗ ಯಾವ ಮಾಯೆ ಕಾಡೋದಕ್ಕೆ ಸಾಧ್ಯ? ಆಸೆ ಬಿಟ್ಟು ನಡೆದವನನ್ನು ಯಾವ ಮಾಯೆಯೂ ಸೋಕುವುದಿಲ್ಲ, ಯಾರೂ ಕಾಡಲಾರರು, ಅವನ ಯಶಸ್ಸನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗುವುದು ಅನ್ನೋದನ್ನ ಒಂದು ಅದ್ಭುತವಾದಂತಹ ಸಾರ ಈ ವಚನದಿಂದ ನಾವು ತಿಳ್ಕೊಳ್ಬೋದು.
ಒಂದು ಸಣ್ಣ ಘಟನೆಯನ್ನು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಪ್ರಖ್ಯಾತ ಸ್ವಾಮೀಜಿಗಳು ಸನ್ಯಾಸತ್ವ ತಗೊಂಡಿದ್ದರು. ಆನಂತರ ಅವರಿಗೆ ಒಂದು ದಿನ ಸನ್ಯಾಸತ್ವ ಬೇಡ, ನಾನು ಗೃಹಸ್ಥ ಆಗಬೇಕು, ಮದುವೆ ಮಾಡ್ಕೊಳ್ಬೇಕು ಅನ್ನೋಂಥ ಒಂದು ಆಸೆ ಬರುತ್ತೆ. ಆವಾಗ ಅವರು ಎಲ್ಲರಿಗೂ ಹೇಳ್ತಾರೆ, ಈ ರೀತಿ ನಾನು ನನ್ನ ಸನ್ಯಾಸತ್ವವನ್ನು ಮುಕ್ತಿಗೊಳಿಸ್ತಾ ಇದ್ದೀನಿ ಅಂತ. ಎಲ್ಲರೂ ಇಲ್ಲ ಸ್ವಾಮೀಜಿ, ನೀವು ಸ್ವಾಮಿಗಳಾಗೇ ಇರಿ, ಸ್ವಾಮಿಗಳಾಗೇ ಇರಿ ಅಂತ ಅವ್ರ ಮೇಲೆ ಒತ್ತಡ ತರ್ತಾರೆ. ಈಗ ಅವರಿಗೆ ಈ ಆಸೆ ಅನ್ನೋದು ಬಂತಲ್ಲ, ಗೃಹಸ್ಥಾಶ್ರಮದ ಆಸೆ, ಒಬ್ಬ ಮಹಿಳೆಯನ್ನು ಒಬ್ಬ ಯುವತಿಯನ್ನು ಮದುವೆ ಮಾಡಿಕೊಳ್ಳಬೇಕು ಅನ್ನುವಂಥ ಆಸೆ. ಆ ಆಸೆ ಏನು ತಪ್ಪಲ್ಲ ರವಿಕೀರ್ತಿಯವರೇ.
ಖಂಡಿತ
ಆ ಆಸೆಯನ್ನು ನಾವು ಅವರೇನಾದರೂ ಹತ್ತಿಕ್ಕಿ ಆ ಸೋಗು ಹಾಕ್ಕೊಂಡು, ಇಲ್ಲ ನಾನು ಸನ್ಯಾಸಿಯಾಗೇ ಇರ್ತೀನಿ ಅನ್ನುವಂತಹ ಆ ಆಸೆಯನ್ನು ಹತ್ತಿಕ್ಬಿಟ್ಟಿದ್ರೆ ಅವರು ಒಬ್ಬರು ಮನುಷ್ಯರಾಗ್ತಾ ಇರಲಿಲ್ಲ.
ಮರೆಮಾಚಿ.
ಆದರೆ ಅವರು ಸಂಪೂರ್ಣವಾಗಿ ಆಸೆಯನ್ನು, ಹೌದು ಈ ಆಸೆ ಒಂದು ಸಾತ್ವಿಕವಾದದ್ದು, ಇದು ಸರಿಯಾದದ್ದು, ಇದು ರಿಲೆವೆಂಟ್, ಇದು ಬೇಕು, ನನಗೆ ಬೇಕಾದ್ದು ಇದು ಅಂತ ಆಯ್ಕೆ ಮಾಡಿಕೊಂಡಾಗ ಈ ಆಸೆ ಅನ್ನುವಂಥದ್ದು ಕೆಟ್ಟದ್ದೇನಲ್ಲ, ಕೆಟ್ಟದ್ದೇನೂ ಅಲ್ಲ, ಅದು ದುರಾಸೆ ಅನ್ನುವಂಥದ್ದು ಕೆಟ್ಟದ್ದು.
ಹೌದು, ಖಂಡಿತ. ಹೌದು, ಅಲ್ಲ, ಖಂಡಿತ.
ಈಗ ಮನುಷ್ಯನಿಗೊಂದಷ್ಟು ಬೇಕು, ಏನೋ ಬಂದಷ್ಟು ಬೇಕು, ಅದನ್ನು ಆಸೆ ಪಡುವಂಥದ್ದು, ಅದನ್ನು ಪ್ರಯತ್ನ ಮಾಡುವಂಥದ್ದು, ಒಳ್ಳೆಯ ದಾರಿಯಲ್ಲಿ ಅದನ್ನು ಪಡ್ಕೊಳ್ಳುವಂಥದ್ದು, ಇದೆಲ್ಲ ಏನೂ ತಪ್ಪಿಲ್ಲ.
ಹೌದು ಹೌದು.
ಆದರೆ ನಾವು ಯಾವಾಗ ದುರಾಸೆಗೆ ಬೀಳ್ತೀವೋ, ಎಲ್ಲವೂ ನನಗೆ ಬೇಕು,
ಅದೇ ನಮ್ಮ ಆಸೆ ನಮ್ಮನ್ನ ಪ್ರಗತಿಯತ್ತ ಕೊಂಡೊಯ್ಬೇಕು. ನಮ್ಮ ಆಸೆ ನಮ್ಗೆ ಗೊತ್ತಿರುತ್ತೆ, ಮಾಡಬೇಕು.
ಆಮೇಲೆ ನಮ್ಮನ್ನು ಸಂಸ್ಕಾರವಂತರನ್ನಾಗಿ ಇರಿಸಬೇಕು. ಈಗ ನನಗೆ ಆಲ್ ಆಫ್ ಎ ಸಡನ್ ನಾಳೆ ಬೆಳಗ್ಗೆ ನಾನು ಒಂದು ಕೋಟ್ಯಾಧಿಪತಿ ಆಗಿಬಿಡಬೇಕು, ನಾನು ಏನೂ ಶ್ರಮ ಹಾಕಿದೆ ಅನ್ನುವಂಥದ್ದು ಒಂಥರ ದುರಾಸೆ ಆಗ್ಬಿಡುತ್ತೆ.
ಹೌದು ಹೌದು ಹೌದು
ಈಗ ನಾನು ಶ್ರಮ ಹಾಕಿ ನಾನು ಏನೋ ಒಂದಷ್ಟು ದುಡ್ಡು, ಒಂದಷ್ಟು ಒಳ್ಳೆ ಜೀವನ ನಡೆಸಬೇಕು ಅಂತ ಆಸೆಯನ್ನು ಪಟ್ಟದ್ರಲ್ಲೇನು ತಪ್ಪಿಲ್ಲ. ಆದರೆ ನಾನು ಆಯ್ಕೆ ಮಾಡಿಕೊಳ್ಳುವಂತಹ ದಾರಿನೇ ಬಹಳ ಮುಖ್ಯ.
ಹೌದು. ಈಗ ನಾವು ಒಂದು ರೀತಿಯಲ್ಲಿ ಯೋಚನೆ ಮಾಡಬೇಕು. ಈಗ ಆಸೆ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ. ಇವಾಗ ಅಲ್ಲಮ ಪ್ರಭುಗಳ ಈ ವಚನ ಇರೋದು ಆಸೆ ಅನ್ನೋ ಪದ ಇಲ್ಲಿ ಇರ್ಬೋದು, ಆದ್ರೆ ಅವರು ಮಾತಾಡ್ತಿರ್ತಕ್ಕಂಥದ್ದು ನಾವು ಹೆಣ್ಣು ಹೊನ್ನು ಮಣ್ಣು ಅನ್ನೋದಕ್ಕೆ ಇವತ್ತು ಏನೇನೆಲ್ಲ ಸಮಾಜದಲ್ಲಿ ಆಗ್ತಿದೆ ಅನ್ನೋದನ್ನ ನಾವು ಗಮನಿಸೋಣ.
ಹೌದು.
ಅದ್ಯಾವುದೋ ಆಸೆಯಿಂದ ಆಗ್ತಿರ್ತಕ್ಕಂಥದ್ದಲ್ಲ. ಸಣ್ಣ ಆಸೆ ಅಂತ ಅಂದ್ರೆ ಇವತ್ತೇನೋ ನಾನು ತಿನ್ಬೇಕು ಅಥವಾ ನಾನು ಓದ್ಬೇಕು, ಇಂಥ ಸ್ಥಳವನ್ನು ನೋಡ್ಬೇಕು ಅನ್ನೋದು ಸಾತ್ವಿಕ ಆಸೆ. ಈ ಆಸೆ ಇದೆಯಲ್ಲ, ಇದು ರಾಜ್ಯಗಳನ್ನ, ದೇಶಗಳನ್ನ, ಮನೆತನಗಳನ್ನ ಹಾಳು ಮಾಡ್ತಕ್ಕಂಥ ಆಸೆ ಇದು. ಅಲ್ಲಮ ಪ್ರಭುಗಳು ಈ ಆಸೆಯನ್ನು ಬಿಡ್ರಪ್ಪ, ಆಸೆ ಇರೋದ್ರಲ್ಲಿ ತಪ್ಪಿಲ್ಲ. ಅಬ್ದುಲ್ ಕಲಾಂರು ಅದೇ ಹೇಳಿದ್ದು, ಕನಸಿರ್ಬೇಕು, ಕನಸು ನಿದ್ದೆಯನ್ನ ಕೆಡಿಸುವಂತ ಕನಸಿರ್ಬೇಕು ಅಂತ ಹೇಳ್ತಾರಲ್ಲ, ಆ ಆಸೆ ಇರಬೇಕು. ಆದ್ರೆ ಇದು ದುರಾಸೆಗಿನ್ನೂ ಒಂದು ಹೆಚ್ಚಿನ ಪದ ನನಗೆ ಸಿಗ್ತಾ ಇಲ್ಲ, ಅದನ್ನ ನಾನು ಹೇಳ್ಬೇಕು ಅಂತ ಅನ್ಸುತ್ತೆ. ಇದು ಆ ರೀತಿಗೆ ಸಂಬಂಧಪಟ್ಟಿದ್ದು. ಗಮನಿಸಿ, ನಾವು ಸ್ಟ್ಯಾಟಿಸ್ಟಿಕ್ಸ್ ನ ಗಮನಿಸ್ತಾ ಬಂದಾಗ ನಮಗೆ ಗೊತ್ತಾಗುತ್ತೆ, ಯಾವ್ದಾದ್ರೂ ಕೋರ್ಟಲ್ಲಿ ಕೇಸ್ ಆಗಿದೆ ಅಂತಂದ್ರೆ, ಸಿವಿಲ್ ಕೇಸ್ ಆಗಿದೆ ಅಂತಂದ್ರೆ ಅಥವಾ ಕ್ರಿಮಿನಲ್ ಕೇಸ್ ಆಗಿದೆ ಅಂತಂದ್ರೆ, ಈ ಮೂರು ಹೆಣ್ಣು, ಹೊನ್ನು, ಮಣ್ಣು, ಇಲ್ಲ ಜಮೀನು, ಇಲ್ಲ ಹೆಣ್ಣು, ಇಲ್ಲ ಬಂಗಾರ ಕಳ್ತನ, ಈ ರೀತಿಯಿಂದಲೇ ಆಗಿರುತ್ತೆ.
ಹ್ಮ್ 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 ಹ್ಮ್
ಅದೊಂಥ ಸೀರಿಯಸ್ ಇದಾಗಿ ಒಂಥರ ರೋಗ ಅನ್ನೋ ತರ ಆಗ್ಬಿಟ್ಟಿದೆ ಇದು.
ಇದು ಒಂಥರ ಕಾಮನ್, ಈ ಮೂರು ವಸ್ತುಗಳು ಕಾಮನ್ ಆಗಿ ಎಲ್ಲ ವ್ಯಾಜ್ಯಗಳು ಕೋರ್ಟಿಗೆ ಹೋಗುವಂಥದ್ದು ಈ ಮೂರುಗಳ ಹಿಂದೆ.
ಕಾಮನ್. ಖಂಡಿತ ಖಂಡಿತ. ಹೌದು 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 ಹೌದು. ಅದಕ್ಕೆ ಇದನ್ನ ತ್ರೈಮಲ ಅಂತಂದು ಕರೀತಾರೆ, ಮಾಯೆ ಅಂತ, ಇದೇ ಮಾಯೆ ಅಂತ ಕರೀತಾರೆ.
ಹ್ಮ್
ಆದ್ರೆ ಇದು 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 ಇವರು ನೋಡಿ, ಈಗ ನಾವೊಂದು ವಿಚಾರವನ್ನು ಗಮನಿಸ್ಬೋದು.
ಹ್ಮ್ ಹ್ಮ್
ಈಗ ಎಲ್ಲರೂ ಕರೀತಾರೆ ಅದನ್ನ ಮಾಯೆ ಅಂತ ಕರೀತಾರೆ, ಹೆಣ್ಣುವನ್ನು ಏಯ್ ಮಾಯೆ ಅದು ಅಂತ ಕರೀತಾರೆ. ಆದ್ರೆ ನೋಡಿ, ವಿಶೇಷವಾದ ಚಿಂತಕರು ಇವರು ಅಲ್ಲಮ ಪ್ರಭುಗಳು. ಇವ್ರು ಕರೆದಿರ್ತಕ್ಕಂಥದ್ದೇನು, ಹೆಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ. ನಿನ್ನ ಮನಸ್ಸಲ್ಲಿ ಆಸೆ ಬಿಡಪ್ಪ, ನೀನು ಆಸೆ ಬಿಡ್ರಿ. ಆಸೆ ಬಿಟ್ಟಾಗ ಯಾವ ಮಾಯೆ ನಿಮ್ಮನ್ನು ಕಾಡುತ್ತೆ? ಯಾವುದು ಕಾಡೋದಿಲ್ಲ, ಕೇಸು ಆಗೋದಿಲ್ಲ, ನೀವು ಜೈಲು ಸೇರೋದಿಲ್ಲ ಅನ್ನೋದು ಇದು ಒಂಥರ ಆಧುನಿಕ ವಚನ ಇದು.
ಹ್ಮ್
ಇದು
ಅಲ್ಲ, ಅವರು ಇನ್ನೊಂದಷ್ಟು ಜನ ಈ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಈ ರಾಜಕಾರಣದಲ್ಲಿ ಒಂದು ಸಿಕ್ಕಿದ ನಂತರ ಇನ್ನೊಂದನ್ನು ಆಸೆ ಪಡ್ತಾ ಇರ್ತಾರಲ್ಲ, ಈಗ ಅವರಿಗೆ ಆ ಮಿತಿನೇ ಇರಲ್ಲ.
ಪಡ್ತಾ ಇರ್ತಾರೆ, ಆಸೆ ಮಿತಿ ಇಲ್ಲ. ಹೌದು
ಅದು ಸಿಕ್ಕಿದ ಮೇಲೆ ಓ ಇಷ್ಟು ಸಾಕು, ನಾನು ಈ ರೀತಿ ಈಗ ಸಂತೃಪ್ತವಾದಂಥ ಜೀವನವನ್ನು ನಡೆಸ್ತಾ ಇದ್ದೀನಪ್ಪ, ಭಗವಂತ ನನಗಿನ್ನೇನು ಬೇಡ.
ಹೌದು, ಅಂದ್ರೆ ಒಂದು ತಮ್ಮ
ಈಗ ಯಾವುದೋ ಒಂದು ಹೋಮ್ ಮಿನಿಸ್ಟರ್ ಆದರೆ ಮತ್ತೆ CM ಆಗಬೇಕು ಅನ್ನುವಂಥ ಆಸೆ, ಒಂದು ಮಿನಿಸ್ಟರ್ ಆದರೆ PM ಆಗಬೇಕು ಅನ್ನುವಂಥದ್ದು, ಇದು ಮುಗಿಯೋದೇ ಇಲ್ಲ, ಎವರ್ ಎಂಡಿಂಗ್ ಇದು.
ಆಸೆ. ಹೌದು, ಖಂಡಿತ ಖಂಡಿತ. ಅಲ್ಲ, ನನಗೆ ಇದನ್ನ ಹೇಳ್ಬೇಕೋ ಇಲ್ಲ ಗೊತ್ತಿಲ್ಲ, ಆದ್ರೂ ಹೇಳ್ಬಿಡ್ತೀನಿ ನಾನು. ಈ ಮನುಷ್ಯ ಬೇಕು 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 ಅಂತಾನೆ ಅಂತಿರ್ತಾನೆ, ಅದಕ್ಕೆ ಅವನನ್ನು ಬೇಕುಪ್ಪ ಅಂತ ಕರೀತಾರೆ ಅಂತ ಅಂತಾರೆ.
ಹಾಂ <laughs> ಹಾಂ
ಅವನಿಗೆ ಯಾವುದು ಅವನು ನಿಲ್ಸು ಅನ್ನಲ್ಲ, ಊಟ ಮಾತ್ರನೇ ಅವನು ಹೊಟ್ಟೆ ತುಂಬಿದಾಗ ಸಾಕು ಅಂತ ಅಂತಾನೆ, ಮಿಕ್ಕಿದ ಯಾವುದು ಅವನು ಬೇಕು ಅನ್ನೋದಿಲ್ಲ.
ಹ್ಞೂ ಸಾಕು ಅಂತ ಹೇಳ್ತಾನೆ. ಹ್ಞೂ
ಅದಕ್ಕೆ ಅವನ ಮನಸ್ಸಲ್ಲಿರ್ತಕ್ಕಂಥ ಆಸೆಯ ಪರಿಮಿತಿ ಇದೆಯಲ್ಲ, ಅದಕ್ಕೆ ಮಿತಿ ಇಲ್ಲ. ಮಿತಿ ಇರತಕ್ಕಂಥ ಮಿತಿ ಯಾವ ಆಸೆಗೆ, ನನ್ನ ವ್ಯಾಖ್ಯಾನ ಏನು ಅಂತ ಅಂದ್ರೆ, ಯಾವ ಆಸೆಗೆ ಮಿತಿ ಇರುವುದಿಲ್ಲವೋ ಅದೇ ದುರಾಸೆ. ಆಸೆಗೆ ಒಂದು ಮಿತಿ ಇರಬೇಕು. ಮಿತಿಯನ್ನು ತೊರೆದಾಗ ಅದು ದುರಾಸೆಯ ವ್ಯಾಪ್ತಿಗೆ ಬರುತ್ತೆ. ದುರಾಸೆಯ ವ್ಯಾಪ್ತಿಗೆ ಬಂದಾಗ ಮನುಷ್ಯ ಅದರಿಂದ ನಶಿಸಿ ಹೋಗ್ತಾನೆ, ನಾಶವಾಗ್ತಾನೆ. ರಾಜ್ಯಗಳು, ರಾಷ್ಟ್ರಗಳು, ದೇಶಗಳು ಈ ದುರಾಸೆಗಳಿಂದ ನಾಶವಾಗಿದೆ. ನಾವು ಸ್ಥಿತಪ್ರಜ್ಞತೆ, ಸಮಸ್ಥಿತಿಯನ್ನ ಕಾಯ್ದುಕೊಳ್ಬೇಕು ಅಂತ ಅಂದ್ರೆ ಆಸೆ ಪಡಬಹುದು, ಪರಿಮಿತಿಯಗೊಳಪಟ್ಟು ಆಸೆ ಪಡಬಹುದು, ಆದ್ರೆ ದುರಾಸೆಗೊಳಗಾಗಬಾರ್ದು ಅನ್ನೋ ಒಂಥರ ಅದ್ಭುತವಾದಂತಹ ವಚನ ಸಾರ.
ಹಾಂ.